ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ.
ಸರ್, ಇದು TATA Sumo ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಅದು ಎರಡು ಸಾವಿರದ ಏಳು ಮಾಡಲ್ ಐತೆ ನೋಡಿರಿ ಸರ್.
ಸೆವೆನ್ ಮಾಡಲ ಇದು?
ಹಾಂ, ಎರಡು ಸಾವಿರದ ಏಳು ರೀ, ಡಿ ಐ ಇಂಜಿನ್ ಐತೆ ರೀ.
ಓನರ್ ಎಷ್ಟಾಗಿದ್ದಾರೆ ಇದು?
ನಾಲ್ಕನೇ ಓನರ್ ಐತೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅದಾವೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಎಂಬತ್ತು ಆಗೈತೆ ನೋಡಿರಿ ರನ್ನಿಂಗ್ ರೀ.
ಒಂದು ಎಂಬತ್ತು ಹೊಡೈತೆ.
ಹ್ಞೂ ರೀ.
Tyre condition?
Tyre fifty percent ಅದಾವೆ ರೀ.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಮೈಲೇಜ್ ಹದಿನಾಲ್ಕು ಹದಿನೈದು ಐತೆ ನೋಡಿರಿ.
ಹದಿನಾಲ್ಕು ಹದಿನೈದು ಕೊಡುತ್ತಾ?
ಹ್ಞೂ ರೀ.
ಫೀಚರ್ಸ್ ಏನು ಬರಲ್ಲ ಗಾಡಿ ಒಳಗಡೆ?
ಫೀಚರ್ಸ್ ಏನಿಲ್ಲ ರೀ.
ಎಲ್ಲ ಮ್ಯಾನುವಲ್.
ಬಂಪರ್ ಐತೆ ರೀ, ಕ್ಯಾರಿಯರ್ ಐತೆ ರೀ, ಟೇಪ್ ಐತೆ ರೀ.
ಎರಡು ಸಾವಿರದ ಏಳು ಮಾಡಲ್ಲು?
ಎರಡು ಸಾವಿರದ ಏಳು ರೀ. ಇನ್ಸೂರೆನ್ಸ್ ಪಾಸಿಂಗ ರನ್ನಿಂಗ್ ಅದಾವೆ ರೀ.
ಹ್ಞೂ
ಫ್ರೆಶ್ ಇನ್ಸೂರೆನ್ಸ್ ಐತೆ ರೀ. ಎಫ್ ಸಿನೇ ಎರಡು ವರ್ಷ ಐತೆ ರೀ.
ಹ್ಞೂ ಓನರ್ ಎಷ್ಟು ಅಂದ್ರೆ ಅಣ್ಣ?
ಇಪ್ಪತ್ತು ನಾಲ್ಕನೇ ಓನರ್ ರೀ.
ನಾಲ್ಕು ಓನರ್ ಆಗಿದ್ದಾರೆ.
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಫ್ರೆಶ್ ಆಗಿದೆಯಾ?
ಐತೆ ರೀ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಒಂದು ಎಂಬತ್ತು ರೀ.
ಒಂದು ಎಪ್ಪತ್ತು ಹೊಡೈತೆ.
ಹ್ಞೂ ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿ?
ಇಂಜಿನ್ ಡಿ ಇಂಜಿನ್ ಐತೆ ರೀ, ಗುಡ್ ಕಂಡೀಷನ್ ಐತೆ.
ಡಿ ಎಚ್ ಎನ್ ಬರುತ್ತೆ.
ಹ್ಞೂ ರೀ.
ಎಷ್ಟು ಕೊಡುತ್ತೆ ಇದು ಮೈಲೇಜು ಗಾಡಿ?
ಹದಿನಾಲ್ಕು ಹದಿನೈದು ರೀ.
ಹದಿನಾಲ್ಕು ಹದಿನೈದು.
ಹ್ಞೂ ರೀ.
ಸೀಟಿಂಗ್ ಎಷ್ಟು ಇದೆ?
ಟೆನ್ ಸೀಟ್ ರೀ.
ಟೆನ್ ಸೀಟರ್ ಗಾಡಿನಾ?
ಹ್ಞೂ ರೀ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ? ಕ್ಯಾರಿಯರು ಬಂಪರ್ ಹಾಕ್ಸಿದ್ದೀರಾ?
ಕ್ಯಾರಿಯರ್ ಬಂಪರ್ ಐತೆ ರೀ, ಟೇಪ್ ಐತೆ ರೀ.
ಟೇಪ್ ಇದೆ ಒಳಗಡೆ?
ಹ್ಞೂ ರೀ, ಐತೆ ರೀ.
ಇವಾಗ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರಿ.
ಬೆಳಗಾಂ ಜಿಲ್ಲೆ?
ರಾಮದುರ್ಗ ತಾಲೂಕು, ಕಟ್ಕೋರಿ.
ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು TATA Sumo?
TATA Sumo ಇದು ಒಂದು ಎಂಬತ್ತು ರೀ.
ಒಂದು ಎಂಬತ್ತು ಹೇಳ್ತಾ ಇದ್ದೀರಾ?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲ್ ಅಂದ್ರೆ ಎಪ್ಪತ್ತೈದು ಮಟ್ಟ ಹಾಕತ್ ನೋಡಿರಿ, ಐದು ಸಾವಿರ ರೂಪಾಯಿ ಕಡಿಮೆ ಮಾಡ್ತೇನೆ ರೀ.
ಒಂದು ಎಪ್ಪತ್ತೈದು?
ಒಂದು ಎಪ್ಪತ್ತೈದು ರೀ.
ಒಂದು ಎಪ್ಪತ್ತೈದು ಫೈನಲ್ ಇದು?
ಹ್ಞೂ ರೀ.
ಒಂದು ಲಕ್ಷ ಎಪ್ಪತ್ತೈದು ಸಾವಿರ. ಎರಡು ಸಾವಿರದ ಎಷ್ಟೊಂದು ಮಾಡಲು?
ಏಳು ಮಾಡಲ್ ರೀ.
ಏಳು ಮಾಡೋದು, ನಾಲ್ಕು ಓನರು.
ಹ್ಞೂ ರೀ, ನಾಲ್ಕು ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗ್ ಅದಾವೆ ರೀ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರಿ.
ಒಂದು ಎಪ್ಪತ್ತೈದು ಫೈನಲ್ ಇದು?
ಫೈನಲ್ ರೀ, ಹ್ಞೂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, ಇನ್ನೊಂದು ಗಾಡಿ ಐತಿ.